ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಜ್ಯೋತಿಷ್ಯ ದರ್ಪಣ ಕುಟುಂಬದ ಎಲ್ಲ ಸದಸ್ಯರಿಗೂ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಸ್ನೇಹಿತರೆ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಈ ವಿಡಿಯೋದಲ್ಲಿ ನಿಮಗೆ ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ಮಾಹಿತಿ ಸಿಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಗುರುಗ್ರಹದ ರಾಶಿ ಪರಿವರ್ತನೆ ಆಗ್ತಾ ಇದೆ. ಅಂದರೆ ಗುರುಗ್ರಹವು ಮೇಷರಾಶಿಯಿಂದ ವೃಷಭ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಳ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತೈದು ಮೇ ಹದಿನೈದನೇ ತಾರೀಕಿನ ತನಕ ವೃಷಭ ರಾಶಿಯಲ್ಲೇ ಗುರುವಿನ ಸಂಚಾರ ನಡೆಯುತ್ತೆ. ಈ ಒಂದು ಗುರುಗ್ರಹದ ರಾಶಿ ಪರಿವರ್ತನೆ ದ್ವಾದಶ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ ಅಂತ ನೋಡೋಣ. ಇಲ್ಲಿ ವೃಶ್ಚಿಕ ರಾಶಿಯವರಿಗೆ ಈ ಒಂದು ಗುರುವಿನ ಸ್ಥಾನ ಪರಿವರ್ತನೆಯಿಂದ ಯಾವ ತರಹದ ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ ಅಂತ ನೋಡೋಣ. ಮೊದಲಿಗೆ ನೋಡಿ, ಈ ಒಂದು ವೃಶ್ಚಿಕ ರಾಶಿಯವರಿಗೆ ಅಥವಾ ವೃಶ್ಚಿಕ ಲಗ್ನದವರಿಗೆ ಗುರು ದ್ವಿತೀಯಾಧಿಪತಿ ಪಂಚಮಾಧಿಪತಿ ಆಗ್ತಾರೆ. ಅಂದರೆ ಸಂಪೂರ್ಣ ಶುಭ ಗ್ರಹ. ಅಂದರೆ ನಿಮಗೆ ಗುರು ಮಹಾದಶ ಬಂದಾಗ ತುಂಬ ಅನುಕೂಲಕರವಾಗಿರ್ತಕ್ಕಂತಹ ಒಂದು ಸಮಯ ಆಗಿರುತ್ತೆ. ಗುರುಗ್ರಹದ ದಶ ಹದಿನಾರು ವರ್ಷ ಇರುತ್ತೆ. ವೃಶ್ಚಿಕ ಲಗ್ನದಲ್ಲಿ ಏನಾದರೂ ಹುಟ್ಟಿದ ಪಕ್ಷದಲ್ಲಿ ನಿಮ್ಮ ಜಾತಕದಲ್ಲಿ ಗುರುಗ್ರಹ ತುಂಬ ಚೆನ್ನಾಗಿದ್ದೇ ಆದ ಪಕ್ಷದಲ್ಲಿ ತುಂಬ ಅನುಕೂಲಕರವಾಗಿರ್ತಕ್ಕಂತಹ ನೀವು ಸಮಯವನ್ನು ನೋಡ್ತಾ ಹೋಗ್ತೀರಾ. ಅಂದರೆ ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನದವರಿಗೆ ಈ ಗುರುಗ್ರಹ ಸಂಪೂರ್ಣ ಯೋಗ ಫಲಿತಾಂಶಗಳನ್ನು ಕೊಡ್ತಕ್ಕಂತಹ ಗ್ರಹ ಆಗಿರುತ್ತೆ. ಅಂತಹ ಗ್ರಹ ಇಷ್ಟು ದಿನ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸವಿ ಪೂರ್ತಿನೂ ಕೂಡ ನಿಮ್ಮ ಒಂದು ಆರನೆಯ ಮನೆಯಲ್ಲಿ ಸಂಚಾರ ಮಾಡ್ತಾ ಇದ್ರು. ಆರನೇ ಮನೆಯಲ್ಲಿ ಸಂಚಾರ ಮಾಡಬೇಕಾದ್ರೆ ಸ್ವಲ್ಪ ನಿಮ್ಮ ಜೀವನದಲ್ಲಿ ಕಷ್ಟಗಳನ್ನು ಅನುಭವಿಸಿದ್ದೀರಾ. ಹಣಕಾಸಿನ ವಿಚಾರದಲ್ಲಾಗಿರ್ಬೋದು, ಪತಿ ಪತ್ನಿಯರ ವಿಚಾರದಲ್ಲಾಗಿರ್ಬೋದು, ಕೆಲಸದ ವಿಚಾರದಲ್ಲಾಗಿರ್ಬೋದು, ಸೊ ಕುಟುಂಬದ ವಿಚಾರದಲ್ಲಾಗಿರ್ಬೋದು, ಈ ಥರ ಎಲ್ಲನೂ ಕೂಡ ಮಾನಸಿಕವಾಗಿ ತುಂಬ ನೋವನ್ನು ಅನುಭವಿಸ್ಬಿಟ್ಟಿದ್ದೀರಾ ಆಲ್ರೆಡಿ. ಇನ್ನು ಮುಂದೆ ಯಾವ ತರಹದ ಫಲಿತಾಂಶಗಳು ಅನ್ನೋ ಅಂತ ಅಂತಕ್ಕಂಥದ್ದನ್ನು ನೋಡೋ ಪ್ರಯತ್ನ ಮಾಡೋಣ. ಅದಕ್ಕೂ ಮುನ್ನ ನಾನು ಕಾಮೆಂಟ್ಸ್ ನಾನು ನೋಡ್ತಾ ಇರ್ತೀನಿ, ನೀವು ಹೇಳ್ತಾ ಇರೋದು ಸುಳ್ಳು ಅಥವಾ ನಮಗೆ ಇನ್ನೂ ಕಷ್ಟನೇ ಇದೆ, ಈ ಥರ ಕಾಮೆಂಟ್ಸ್ನ ನೀವು ಮಾಡ್ತಾ ಇರ್ತೀರಾ. ಸ್ನೇಹಿತರೆ, ಒಂದು ನೆನಪಲ್ಲಿ ಇಟ್ಕೊಳ್ಳಿ, ನಾನು ಆಗಲೇ ಹೇಳಿದೆ, ನಿಮ್ಮ ಜಾತಕದಲ್ಲಿ ಗುರುಗ್ರಹ ಚೆನ್ನಾಗಿದ್ದ ಆದ ಪಕ್ಷದಲ್ಲಿ ಹದಿನಾರು ವರ್ಷನೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ನೋಡಿ, ನಾವು ಹುಟ್ಟಿರ್ತಕ್ಕಂತಹ ದಿನ ಅಂದರೆ ಯಾವ ವರ್ಷದಲ್ಲಿ, ಯಾವ ದಿನಾಂಕದಲ್ಲಿ, ಯಾವ ತಿಂಗಳಿನಲ್ಲಿ, ಎಷ್ಟು ಸಮಯಕ್ಕೆ ನಾವು ಹುಟ್ಟಿದ್ದೀವಿ, ಆ ಸಮಯದಲ್ಲಿ ಗ್ರಹಸ್ಥಿತಿ ಯಾವ ತರಹದ ಇದೆ, ಸೊ ಅದಕ್ಕೆ ತಕ್ಕಂತೆ ನಾವು ಜೀವನದಲ್ಲಿ ಕಷ್ಟನೋ ಸುಖನೋ ಅದನ್ನು ಅಂದರೆ ಡಿಪೆಂಡಿಂಗ್ ಅಪಾನ್ ದಶಾಭುಕ್ತಿ ಮೇಲೆ ಆಧಾರವಾಗಿರುತ್ತೆ. ಕಷ್ಟ ಅಂದರೆ ಯಾವುದೋ ದಶಾಭುಕ್ತಿ ಚೆನ್ನಾಗಿರೋದಿಲ್ಲ, ನಮಗೆ ತುಂಬ ಜೀವನದಲ್ಲಿ ಕಷ್ಟಕರವಾಗಿರ್ತಕ್ಕಂಥ ದಿನಗಳನ್ನು ನೋಡಬೇಕಾಗಿರುತ್ತೆ. ಅದಕ್ಕೆ ತಕ್ಕಂತೆ ಪರಿಹಾರಗಳನ್ನು, ಚಿಕ್ಕ ಚಿಕ್ಕ ಪರಿಹಾರಗಳನ್ನು ನೀವು ಮಾಡ್ಕೊತಾ ಹೋದ ಆದ ಪಕ್ಷದಲ್ಲಿ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಆಮೇಲೆ ಅದೇ ದಶಾಭುಕ್ತಿ ಚೆನ್ನಾಗಿದ್ದ ಆದ ಪಕ್ಷದಲ್ಲಿ ನಿಮಗೆ ತೊಂದರೆನೇ ಇರೋದಿಲ್ಲ, ಶುಭ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ. ನಿಮ್ಮ ದಶಾಭುಕ್ತಿ ಒಂದ್ಸಲ ನೋಡ್ಕೊಳ್ಳಿ. ತುಂಬ ಚಿಕ್ಕ ಚಿಕ್ಕ ಪರಿಹಾರಗಳು ಇದ್ದಾವೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ತುಂಬಾ ಚಿಕ್ಕ ಚಿಕ್ಕ ಪರಿಹಾರಗಳಿದ್ದಾವೆ. ಅದಕ್ಕೆ ತಕ್ಕಂತೆ ನೀವು ಮಾಡ್ಕೊತಾ ಹೋದರೆ ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಮುಂದಕ್ಕೆ ಯಶಸ್ಸು ಸಿಗ್ತಾ ಹೋಗುತ್ತೆ. ನೋಡಿ, ಒಂದು ಚಿಕ್ಕ ಚಿಕ್ಕ ಪರಿಹಾರ, ಒಂದೇ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ಫಾರ್ ಎಕ್ಸಾಂಪಲ್, ಉದಾಹರಣೆಗೆ ಚಂದ್ರ ಮಹಾದಶ ಬುಧ ಭುಕ್ತಿನೋ ಅಥವಾ ಶುಕ್ರ ಭುಕ್ತಿನೋ ನಡೀತಾ ಇರುತ್ತೆ. ಇಲ್ಲಿ ಚಂದ್ರ ಮಹಾದಶ, ಶುಕ್ರ ಭುಕ್ತಿ, ಬುಧ ಭುಕ್ತಿ ನಡಿಬೇಕಾದ್ರೆ ನೀವು ಈಶ್ವರನಿಗೆ ಪೂಜೆ ಮಾಡಿದ್ರೆ ಫಲಿತಾಂಶ ಸಿಗೋದೇ ಇಲ್ಲ, ನೆನಪಲ್ಲಿ ಇಟ್ಕೊಂಬಿಡಿ. ಅಥವಾ ಯಾವುದೋ ಶನಿದೇವರಿಗೋ ಅಥವಾ ಯಾವುದೋ ಒಂದು ಗ್ರಾಮ ದೇವತೆಗೋ ನೀವು ಪೂಜೆ ಮಾಡಿದ್ರೆ ಪರಿ ಪರಿ ಫಲಿತಾಂಶಗಳು ಸಿಗೋದೇ ಇಲ್ಲ ನಿಮಗೆ. ನೀವು ಆ ಥರ ಪರಿಹಾರ ಮಾಡಿಕೊಂಡು ಜ್ಯೋತಿಷ್ಯನ ನೀವು ಸುಳ್ಳು ಅಂತ ಹೇಳೋದು ತಪ್ಪಾಗುತ್ತೆ ಅಲ್ವಾ ಸ್ನೇಹಿತರೆ. ಚಂದ್ರ ಮಹಾದಶ ಬುಧ ಭುಕ್ತಿ ಅಥವಾ ಚಂದ್ರ ಮಹಾದಶ ಶುಕ್ರ ಭುಕ್ತಿಯಲ್ಲಿ ಲಕ್ಷ್ಮಿ, ಸಾಕ್ಷಾತ್ ಮಹಾಲಕ್ಷ್ಮಿಗೆ ನೀವು ಸ್ತೋತ್ರಗಳನ್ನು ಪಠನೆ ಮಾಡ್ಕೊಳ್ಳೋದು, ಮಹಾಲಕ್ಷ್ಮಿ ದೇವಿಗೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಭಿಷೇಕಗಳನ್ನು ಮಾಡಿಸ್ಕೊಳ್ತಕ್ಕಂಥದ್ದು, ಮಹಾಲಕ್ಷ್ಮಿಯ ಒಂದು ಸ್ತೋತ್ರಗಳನ್ನು ಶುಕ್ರವಾರದ ದಿನ ಪಠನೆ ಮಾಡ್ಕೊಳ್ತಕ್ಕಂಥದ್ದು, ದೇವಿಗೆ ಮೊಸರನ್ನ ನೈವೇದ್ಯ ಮಾಡ್ಕೊಳ್ತಕ್ಕಂಥದ್ದು, ಈ ತರಹದ ಒಂದು ಫಲಿ ಪರಿಹಾರಗಳನ್ನು ನೀವು ಮಾಡ್ಕೊತ ಹೋದಂತೆಲ್ಲ ಆ ದಶಾಭುಕ್ತಿ ಸ್ವಲ್ಪ ಏನಾದರೂ ನಿಮಗೆ ತೊಂದರೆ ಕೊಡ್ತಾ ಇದ್ದರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಈ ತರಹದ ಒಂದು ಸ್ಥಿತಿ ಇರುತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ. ಗೊತ್ತಿಲ್ಲದೆ ನೀವು ತಪ್ಪನ್ನು ಮಾತನಾಡ ಮಾತನಾಡೋದ್ರಿಂದ ಸ್ವಲ್ಪ ನಿಮಗೇನೆ ತೊಂದರೆ ಆಗ್ತಾ ಹೋಗುತ್ತೆ. ಸೊ ಅಂದರೆ ಇದು ಸುಳ್ಳು ಅಥವಾ ಇನ್ನೊಂದು ಇನ್ನೊಂದು ಅಂತ ಅಂದ್ಕೊಳ್ತಾ ಹೋದರೆ ಸುಮ್ಮನೆ ನಿಮಗೇನೆ ಅದು ತೊಂದರೆ ಆಗ್ತಾ ಹೋಗುತ್ತೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನದವರಿಗೆ ಈ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಮೇ ಒಂದನೇ ತಾರೀಕಿನಿಂದ ಎರಡು ಸಾವಿರದ ಇಪ್ಪತ್ತೈದು ಮೇ ಇಪ್ ಹದಿನೈದನೇ ತಾರೀಕಿನ ತನಕ ಯಾವ ತರಹದ ಫಲಿತಾಂಶಗಳು ಕಾದಿದೆ ಅಂತ ನೋಡೋಣ. ನೋಡಿ, ವೃಷಭ ರಾಶಿಯಲ್ಲಿ ಯಾವ ನಕ್ಷತ್ರಗಳು ಇದ್ದಾವೆ? ಕೃತಿಕಾ ನಕ್ಷತ್ರ ಇದೆ, ರೋಹಿಣಿ ನಕ್ಷತ್ರ ಇದೆ, ಮೃಗಶಿರ ನಕ್ಷತ್ರ ಇದೆ. ಕೃತಿಕಾ ನಕ್ಷತ್ರಕ್ಕೆ ಯಾರು ಅಧಿಪತಿ? ಸೂರ್ಯ. ರೋಹಿಣಿ ನಕ್ಷತ್ರಕ್ಕೆ ಯಾರು ಅಧಿಪತಿ? ಚಂದ್ರ. ಮೃಗಶಿರ ನಕ್ಷತ್ರಕ್ಕೆ ಯಾರು ಅಧಿಪತಿ? ಕುಜ. ನೋಡಿ, ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ದಶಮಾಧಿಪತಿ ಪೂರ್ಣ ರಾಜಯೋಗ ಕೊಡ್ತಕ್ಕಂತಹ ಗ್ರಹ ಯಾರು? ಸೂರ್ಯ. ನವಮಾಧಿಪತಿ ಯೋಗಕಾರಕ ಲಕ್ಕ ಅಂದರೆ ಅದೃಷ್ಟ ಕೊಡ್ತಕ್ಕಂತಹ ಗ್ರಹ ಯಾವುದು? ಚಂದ್ರ. ಆಮೇಲೆ ಈ ರಾಶ್ಯಾಧಿಪತಿ ಯಾರು? ಕುಜ. ಅಂದರೆ ಗುರುಗ್ರಹ ಮಿತ್ರಗ್ರಹಗಳಾದ ಸೂರ್ಯ, ಚಂದ್ರ, ಕುಜನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಮೊದಲಿಗೆ ಕೃತಿಕಾ ನಕ್ಷತ್ರಕ್ಕೆ ಬರ್ತಾರೆ. ಉದ್ಯೋಗದಲ್ಲಿ ತುಂಬ ಪ್ರಶಂಸೆ ಸಿಗ್ತಾ ಹೋಗುತ್ತೆ. ಉದ್ಯೋಗದಲ್ಲಿ ನಿಮಗೆ ಸ್ಥಿತಿಗತಿಗಳು ಅಂದರೆ ನಿಮ್ಮ ಒಂದು ಹೆಸರು ಖ್ಯಾತಿ ಅಂತಕ್ಕಂಥದ್ದು ವಿಸ್ತಾರ ಆಗ್ತಾ ಹೋಗುತ್ತೆ. ಆಮೇಲೆ ಉದ್ಯೋಗದಲ್ಲಿ ಅಭಿವೃದ್ಧಿ ಸಾಧಿಸ್ತಾ ಹೋಗ್ತೀರಾ. ಪ್ರಮೋಷನ್ಸ್ ಕೂಡ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಇಲ್ಲಿ ಅವಕಾಶಗಳಿದ್ದೇ ಇರುತ್ತೆ. ಆಮೇಲೆ ಉದ್ಯೋಗ ಅಲ್ಲದೆ ಏನಾದರೂ ನಾನು ಬೇರೆ ತರಹದ ಒಂದು ಚಿಕ್ಕ ಚಿಕ್ಕ ಬಿಸ್ನೆಸ್ಸು ಅಂದರೆ ವ್ಯಾಪಾರ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಈ ಸಮಯ ತುಂಬ ಚೆನ್ನಾಗಿರುತ್ತೆ. ಯಾವಾಗ ಗುರು ಕೃತಿಕಾ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ, ಸೂರ್ಯನ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಉದ್ಯೋಗದಲ್ಲಿ ಅಭಿವೃದ್ಧಿ ಇರುತ್ತೆ. ನೀವು ಕೆಲಸ ಮಾಡ್ತಾ ಇರ್ತಕ್ಕಂತಹ ಜಾಗದಲ್ಲೇ ನಿಮ್ಮ ಪಾರ್ಟ್ನರ್ನ ಹುಡ್ಕೊಳ್ತಕ್ಕಂಥದ್ದು, ಅಂದರೆ ನಿಮ್ಮ ಸಂಗಾತಿಯನ್ನು ಹುಡ್ಕೊಳ್ತಕ್ಕಂತಹ ಸಾಧ್ಯತೆಯೂ ಕೂಡ ಈ ಒಂದು ಗ್ರಹಸ್ಥಿತಿ ನಿಮಗೆ ತೋರಿಸ್ತಾ ಇರುತ್ತೆ ಸ್ನೇಹಿತರೆ. ನಿಮ್ಮ ದಶಾಭುಕ್ತಿ ಕೂಡ ಚೆನ್ನಾಗಿದ್ರೆ ಇದೇ ತರಹನೇ ನೀವು ಕೆಲಸ ಮಾಡ್ತಾ ಇರ್ತಕ್ಕಂತಹ ಜಾಗದಲ್ಲೇ ನಿಮ್ಮ ಒಂದು ಸಂಗಾತಿಯನ್ನು ಹುಡುಕಿಕೊಳ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ಇಲ್ಲಿ ಏನಾಗುತ್ತೆ, ದಶಮಾಧಿಪತಿ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಹೆಸರು ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಬರ್ತಾ ಹೋಗುತ್ತೆ. ನಿಮ್ಮ ಹೆಸರು ತುಂಬಾ ಎಲ್ಲ ಕಡೆ ಕೇಳಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಇಂತಹ ವ್ಯಕ್ತಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಸೊ ಈ ತರಹದ ಒಂದು ಫೇಮ್ ಅಂಡ್ ನೇಮ್ ಬರೋದಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಉದ್ಯೋಗ ಇಲ್ಲದೆ ಇರ್ತಕ್ಕಂಥವ್ರಿಗೆ, ಉದ್ಯೋಗ ನಾನು ಕಳ್ಕೊಂಡ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡಿರೋರಿಗೆ ಜೂನ್ ತಿಂಗಳಷ್ಟೊತ್ತಿಗೆ ಉದ್ಯೋಗ ಸಿಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ನೆಕ್ಸ್ಟ್ ಗುರು ಚಂದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ತಂದೆಯಿಂದ ಲಾಭ ಬರ್ತಕ್ಕಂಥದ್ದು, ಕುಟುಂಬ ವರ್ಗದವರಿಂದ ಲಾಭ ಬರ್ತಕ್ಕಂಥದ್ದು, ಕುಟುಂಬದಲ್ಲಿ ನಿಮ್ಮ ಹೆಸರು ಸ್ವಲ್ಪ ಜಾಸ್ತಿ ಕೇಳಿಸ್ತಕ್ಕಂಥದ್ದು, ಅಂದರೆ ಕುಟುಂಬದಲ್ಲಿ ನಿಮಗೆ ಒಂದು ಪ್ರಾಧಾನ್ಯತೆ ಕೊಡ್ತಾ ಹೋಗ್ತಾರೆ, ನಿಮ್ಮ ನಿಮಗೆ ಒಂದು ಗೌರವ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಅಂದರೆ ತಂದೆಯ ಕಡೆಯಿಂದ, ಕುಟುಂಬದ ಕಡೆಯಿಂದ ನಿಮಗೆ ಏನಾದರೂ ಒಂದು ಒಳ್ಳೆಯ ಒಂದು ಸಂತೋಷಕರವಾಗಿರ್ತಕ್ಕಂತಹ ಒಂದು ವಾತಾವರಣ ಸೃಷ್ಟಿ ಆಗ್ತಕ್ಕಂಥದ್ದು, ಮದುವೆ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆ ಅಂದರೆ ಮಧ್ಯಭಾಗ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಈ ಒಂದು ಟೈಮ್ನಲ್ಲಿ ನಿಮಗೆ ಮದುವೆ ಕಂಕಣ ಭಾಗ್ಯ ಕೂಡ ಬರ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಆಮೇಲೆ ನಿಮಗೆ ಈ ಒಂದು ಚಂದ್ರ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ನೀವು ಹೊರ ದೇಶಕ್ಕೆ ಹೋಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಅದು ನಿಮ್ಮ ದಶಾಭುಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ನಿಮ್ಮ ನಿಮ್ಮ ಜಾತಕದಲ್ಲಿ ಚೆನ್ನಾಗಿತ್ತು ಅಂತಂದರೆ ಈಗ ಈ ಸಮಯದಲ್ಲಿ ಗುರು ಚೆನ್ನಾಗಿರೋದ್ರಿಂದ ಅದಕ್ಕೆ ತಕ್ಕಂತೆ ಪುಷ್ಟಿ ಕೊಡ್ತಾ ಹೋಗುತ್ತೆ. ದಶಾಭುಕ್ತಿಗೆ ತಕ್ಕಂತೆ ಪುಷ್ಟಿ ಸಿಕ್ಬಿಟ್ಟು ನಿಮಗೆ ನೀವು ಹೊರದೇಶಕ್ಕೆ ಹೋಗ್ತಕ್ಕಂಥದ್ದು ಅಥವಾ ದೂರ ಪ್ರಯಾಣ ಮಾಡಬೇಕಾಗಿರೋ ಪರಿಸ್ಥಿತಿಗಳು ನಿಮಗೆ ನಿರ್ಮಾಣ ಆಗ್ತಾ ಹೋಗುತ್ತೆ. ಆ ದೂರ ಪ್ರಯಾಣಗಳು ಕೂಡ ನಿಮಗೆ ಸಂತೋಷಕರವಾಗಿರ್ತಕ್ಕಂತಹ ಸಮಯವನ್ನು ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಆಮೇಲೆ ಈ ವರ್ಷದ ಕೊನೆಯ ಭಾಗದಷ್ಟೊತ್ತಿಗೆ ನಿಮ್ಮ ಆಸೆಗಳೆಲ್ಲ ಪೂರ್ಣ ಆಗೋದಕ್ಕೆ ಅವಕಾಶಗಳು ಜಾಸ್ತಿ ಇರುತ್ತೆ. ಅಂದರೆ ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನದವರಿಗೆ ಈ ವರ್ಷ ಗುರುವಿನ ಅನುಗ್ರಹ ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯಾದಂತಹ ತೊಂದರೆಗಳು ಇರೋದಿಲ್ಲ. ಅದು ಶುಕ್ರನ ಮನೆಯಲ್ಲಿ, ಅದು ಸೂರ್ಯ, ಚಂದ್ರ ಮತ್ತು ಕುಜನ ನಕ್ಷತ್ರದಲ್ಲಿ ಸಂಚಾರ ಮಾಡ್ತಾ ಇರೋದ್ರಿಂದ ಅಭಿವೃದ್ಧಿ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆಮೇಲೆ ಈ ವೃಶ್ಚಿಕ ರಾಶಿ ಅಥವಾ ವೃಶ್ಚಿಕ ಲಗ್ನದವರು ಯಾವ ಪರಿಹಾರ ಮಾಡ್ಕೋಬೇಕು ಅಂದರೆ ನೋಡಿ, ಖಂಡಿತ ನಲವತ್ತೆರಡು ದಿನ ಪ್ರತಿನಿತ್ಯನೂ ಕೂಡ ಎಳ್ಳು ಬತ್ತಿಯನ್ನು ಹಚ್ಚೋದಕ್ಕೆ ಪ್ರಯತ್ನ ಪಡಿ. ಪ್ರತಿನಿತ್ಯನೂ ಕೂಡ ಎಳ್ಳು ಬತ್ತಿ ಬೆಳಗಿನ ಜಾವ ಹಚ್ಚೋದಕ್ಕೆ ಪ್ರಯತ್ನ ಪಡಿ.
ಆಮೇಲೆ ಪ್ರತಿ ಗುರುವಾರನೂ ಕೂಡ ರಾಘವೇಂದ್ರ ಸ್ವಾಮಿಗೆ ಅಥವಾ ಈ ಒಂದು ದತ್ತಾತ್ರೇಯ ಆಗಿರಬಹುದು, ಈಶ್ವರ ಆಗಿರ್ಬೋದು, ಅರಿಶಿನ ನೀರಿನಲ್ಲಿ ಅಭಿಷೇಕ ಮಾಡಿಸ್ಕೊಳ್ತಕ್ಕಂಥದ್ದು, ಮೊಸರು ಅಭಿಷೇಕ, ಎಳನೀರು ಅಭಿಷೇಕ ಮಾಡಿಸೋದಕ್ಕೆ ಪ್ರಯತ್ನ ಪಡಿ ಸ್ನೇಹಿತರೆ. ಕನಿಷ್ಠ ಪಕ್ಷ ಒಂದು ಒಂಬತ್ತು ಗುರುವಾರನಾದರೂ ಮಾಡ್ಕೊಳ್ಳಿ. ಶ್ರೀಪಾದ ಶ್ರೀವಲ್ಲಭ ಚರಿತಾಮೃತ ಪುಸ್ತಕವನ್ನು ಓದೋದಕ್ಕೆ ಪ್ರಯತ್ನ ಪಡಿ. ತುಂಬ ನಿಮ್ಗೆ ಇನ್ನಷ್ಟು ಪುಷ್ಟಿ ಕೊಡ್ತಾ ಹೋಗುತ್ತೆ ಈ ಪರಿಹಾರಗಳನ್ನು ಮಾಡ್ಕೊಳೋದ್ರಿಂದ. ಆಮೇಲೆ ಕಾಲಭೈರವೇಶ್ವರನಿಗೆ ಎಂಟು ಶನಿವಾರ ರಾಹು ಕಾಲದಲ್ಲಿ ಉದ್ದಿನ ವಡೆಯಿಂದ ಮಾಡಿರ್ತಕ್ಕಂತಹ ಒಡೆಯ ಹಾರವನ್ನು ಹಾಕೋದಕ್ಕೆ ಪ್ರಯತ್ನ ಪಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ.